ಅವನು ಸಣ್ಣ ವಯಸ್ಸಲ್ಲೇ ತಾಯಿನ ಕಳ್ಕೊಂಡ. ಊರಿನ ಜನ ಅನಾಥ ಅನ್ನೋ ಪಟ್ಟ ಕಿತ್ತಾಕಿ ಅವನ್ನ ಆರೈಕೆ ಮಾಡಿದ್ರು. ಪ್ರೀತಿಯ ಸುಪ್ಪತ್ತಿಗೆಯಲ್ಲಿ ಬೆಳೆದ. ಗೋಕುಲೆಯಲ್ಲಿ ಕೃಷ್ಣ ಪರಮಾತ್ಮ ಬೆಣ್ಣೆ ಕದ್ದು ತುಂಟ ಅನಿಸ್ಕೊಂಡ. ಆದ್ರೆ ಇವನು ಅಕ್ಕಿ ಕದ್ದು ಕಳ್ಳ ಅನಿಸ್ಕೊಂಡ. ಇವನು ಚೇಷ್ಟೆ ರಾದ್ದ ಅಂತ ಆಯ್ತು. ಜನ ಲಬಲಬೋ ಅಂತ ಬಾಯ್ ಬಡ್ಕೊಂಡ್ರು. ರೇಷನ್ ಅಂಗಡಿಯವನು ಕೆರೆನೋ ಬಾವಿನೋ ನೋಡ್ಕೊಳ್ಳೋ ಹಂಗಾದ. ಕೊನೆಗೆ ಅರಣ್ಯ ಇಲಾಖೆಗೆ, ಸರ್ಕಾರಕ್ಕೆ ಇವನ ರಿಪೋರ್ಟ್ ಹೋಯ್ತು. ಬರ್ತಾ ಬರ್ತಾ ತಲೆ ಬಿಸಿಯಾದ. ಇವನ ಹಿಡಿಬೇಕಂತ ತೀರ್ಮಾನ ತಗೊಂಡು ಕರ್ಕೊಂಡ್ ಬಂದಿದ್ದು ಆನೆಮಲೆ ಕಲೀಂ. ಕಲೀಂ ಎಕ್ಸ್ಪೀರಿಯನ್ಸ್ನಲ್ಲಿ ಫಸ್ಟ್ ಟೈಮ್ ಅಂತ ಸೋತಿದ್ದು ಇವನ್ನ ಹಿಡಿಯೋಕೋಗಿ. ಅವನ ಈಗೋ ಹರ್ಟ್ ಆಯ್ತು. ಕೊನೆಗೆ ಹಿಡದೇ ಬಿಟ್ಟ. ಕಾಡುಗಟ್ಟಿದ್ರು ಅಕ್ಕಿ ವಾಸನೆ ಹುಡ್ಕೊಂಡು ವಾಪಸ್ ಹಳ್ಳಿಗೆ ಬಂದು ಇಲಾಖೆ ಅಯ್ಯಯ್ಯೋ ಅಂತ ಜುಟ್ಕಿತ್ಕೊಳ್ಳೋ ಹಾಗೆ ಮಾಡ್ದ. ಕೊನೆಗೆ ಇಡೀ ಊರಿಗೂರೇ 144 ಸೆಕ್ಷನ್ ಜಾರಿ ಮಾಡಿ 150ಕ್ಕೂ ಹೆಚ್ಚು ಅರಣ್ಯಾಧಿಕಾರಿಗಳು.